ನಾವು ಮುಂದಿದ್ದೇವೆ. ಇದು ನಗರ ಪ್ರದೇಶದಲ್ಲಿ ಮಾತ್ರ ಆಗಿದೆ. ಇದು ನಮ್ಮ ಇನ್ನೂ ಗ್ರಾಮೀಣ ಪ್ರದೇಶಕ್ಕೆ ವಿಸ್ತರಣೆ ಆಗಬೇಕು. ಅದಕ್ಕೆ ಮಕ್ಕಳನ್ನು ಓದಿಸ್ಬೇಕು, ಮಕ್ಕಳನ್ನ ವಿಚಾರವಂತರನ್ನಾಗಿ ಮಾಡಬೇಕು. ಬಹಳ ಜನ ನನ್ನ ಹತ್ರ ಬರ್ತಾರೆ, ಜಾಬ್ ಜಾಬ್ ಬಂದ ಕೂಡಲೇ ಸರ್ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಬೇಕು, ವಸೂಲಿ ಹಚ್ಚಿ ಪಾಸ್ ಆಗಬೇಕು. ಯಾವ ತಂದೆ ತಾಯಿಗಳು ಮಕ್ಕಳನ್ನ ವಸೂಲಿ ಹಚ್ಚಿ ಪಾಸ್ ಮಾಡ್ಲಿಕ್ಕೆ ಬರ್ತಾರೆ ಅವ್ರು ನಿಜವಾದಂತಹ ಒಳ್ಳೆ ತಂದೆ ತಾಯಿಗಳ ಅಲ್ವೇ ಅಲ್ಲ. ನನ್ನ ವೃತ್ತಿ ಜೀವನದಲ್ಲಿ ನೋಡಿದ್ದೇನೆ, ಒಬ್ಬ ಬ್ರಾಹ್ಮಣರು ಇವತ್ತಿನವರೆಗೂ ಒಂದು ನೌಕರಿ ಕೊಡಿಸಿದಂತ ಕೇಳಿಲ್ಲ, not even one. ಅಂದ್ರೆ ಅದರ ಅರ್ಥ ಅವ್ರಿಗೆ ಸ್ಪೆಷಲ್ ಬ್ರೈನ್ ಇದೆ ಅಂತ ತಿಳ್ಕೊಳ್ಕೋಬೇಡ್ರಿ. ಅವ್ರು ಬಹಳ ಶಾಣ್ಯರು, ನೀವು ದಡ್ರು ಅಂತ ತಿಳ್ಕೊಂಡ್ರೆ ನೀವು ನಿಜವಾಗ್ಲೂ ದಡ್ರೆ. ನೀವು ಅವ್ರಿಗಿಂತ ಶಾಣ್ಯರಿದ್ದೀರಿ, ಆದ್ರೆ ಅವರು ಓದ್ತಾರೆ, ಕಷ್ಟಪಡ್ತಾರೆ. ನೀವು ಕಷ್ಟಪಡ್ಸಕ್ ತಯಾರಿಲ್ಲ ನಿಮ್ಮ ಮಕ್ಕಳನ್ನ, ಓದ್ಸಕ್ ತಯಾರಿಲ್ಲ ನಿಮ್ಮ ಮಕ್ಕಳನ್ನ. ಮತ್ತೆ ನಿಮ್ಮ ಮಕ್ಕಳು ಓದೋದಿಲ್ಲ ಅಂದ್ರೆ ಮತ್ತೆ ಅವನೇನ್ ಮಾಡ್ತಾನೆ? ಫೇಲ್ ಆಗ್ತಾನೆ. ಕಾಂಪಿಟೇಷನ್ ಅಲ್ಲಿ ನೀವು ಸ್ಪರ್ಧೆಯಲ್ಲಿ ಬರೋದಿಲ್ಲ. ಯಾಕೆ ಓದಿಸೋದಿಲ್ಲ ನೀವು ಅಂತಂದ್ರೆ, ನಿಮ್ಗೆ ಸ್ವಲ್ಪ ಜಮೀನು ಇರುತ್ತೆ, ನಿಮ್ಗೆ ಬೇರೆ ಹವ್ಯಾಸಗಳಿರ್ತವೆ, ಬೇರೆ ಇದಿರ್ತದೆ. ಆದ್ರೆ ಬ್ರಾಹ್ಮಣರಿಗೆ ಹಂಗಲ್ವಲ್ಲ, ಅವ ದುಡಿದಿದ್ರೆ ಮುಂಜಾನೆ ಊಟಕ್ಕೆ ಗತಿ ಇಲ್ಲ, ಅವನು ಬ್ರೇಕ್ಫಾಸ್ಟಿಗೆ ಗತಿ ಇಲ್ಲ, ಅದಕ್ಕೆ ಓದಲೇಬೇಕು. ಅದಕ್ಕೆ ಮನುಷ್ಯನಿಗೆ ರಿಕ್ವೈರ್ಮೆಂಟ್ ಮೇಲೆ ಹೋಗ್ತದೆ ಎಲ್ಲ. ಆ ನಮಗೆ ಇದು ಬೇಕು ಅಂತ ಹೇಳಿ ಓದಿಸೋದಲ್ಲ, ಆದ್ರೆ ಸ್ಪರ್ಧೆಯಲ್ಲಿ ನಮ್ಮ ಮಗ ಮೇಲ್ ಬರಬೇಕು ಅನ್ನೋದು, ನಮ್ಮ ಮಗಳು ಮೇಲ್ ಬರಬೇಕು ಅನ್ನೋದು ಬೇಕಾಗಿದ್ರೆ ಓದಿಸ್ಲೇಬೇಕು, ಕಷ್ಟಪಡಬೇಕು. ಅದರಲ್ಲಿ ಸ್ವಲ್ಪ ನಾನು ಈಗಾಗಲೇ ಹೇಳಿದಂತೆ ವಿದ್ಯಾರ್ಥಿನಿಯರಿದ್ದಾರೆ ಅಂದ್ರೆ ಸ್ವಲ್ಪ ಇನ್ಫ್ಲೂಯೆನ್ಸು ಕಮ್ಮಿ. ಯಾರು ಕರ್ಕೊಂಬರೋದಿಲ್ಲ, ನಮ್ಮ ಮಗಳಿಗೆ ಹೇಳ್ರಿ, ನಾನು ಮಗಂಗೆ ಹೇಳ್ರಿ ಅಂತ ಕರ್ಕೊಂಬರ್ತಾರೆ ವಸೂಲಿ. ಯಾಕಂದ್ರೆ ಓದಂಗಿಲ್ಲ, ಓದಿಸಿ ಕೊಡೋದಿಲ್ಲ ನೀವು. ಪಾಪ ಅವರಿಗೆ ನೀವು ಓದಿಸಿದ್ರು ಓದ್ತಾರೆ, ಕಷ್ಟಪಡ್ತಾರೆ. ಅದಕ್ಕೆ ನಾನು ಹೇಳಿದ್ದು ವಿದ್ಯಾರ್ಥಿನಿಯರ ಮೇಲ್ಗೈ ಎದಕ್ಕಿದೆ ಅಂದ್ರೆ ಓದ್ತಾರೆ. ನಿಮ್ಮ ಮಕ್ಕಳು ಓದಿಸೋದಿಲ್ಲ, ಗಂಡು ಮಕ್ಕಳು ಅವ್ರಿಗೆ ಬೇರೆ ಬೇರೆ ಹವ್ಯಾಸಕ್ಕೆ ಹೋಗ್ಬಿಡ್ತಾರ. ಹೀಗಾಗಿ ಶಿಕ್ಷಕರ ಪಾತ್ರ ಏನಪ್ಪಾ ಅಂದ್ರೆ ಎಲ್ಲರಿಗೂ ಸರಿಸಮಾನವಾಗಿ ಕಲಿಕೆ ಮತ್ತು ಶಿಕ್ಷಣ ಕೊಡೋದಕ್ಕೆ ಪಾತ್ರ ವಹಿಸಲೇಬೇಕು ನೀವು, ಇಲ್ದಿದ್ರೆ ಸಾಧ್ಯ ಇಲ್ಲ. ಮಕ್ಕಳು ಓದಿಸ್ಬೇಕು, ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು, ಮಕ್ಕಳಿಗೆ ಇವೆಲ್ಲ ಹೇಳಿದ್ರೆ ಮಾತ್ರ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನೀವು ಕೆಲಸ ಮಾಡ್ತೀರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ತಾಲೂಕು ಆದರೆ ಎಲ್ಲ ಉಪಕರಣಗಳನ್ನು ಉಪಯೋಗ ಮಾಡ್ತಾರೆ. ಅದಕ್ಕೆ ಹೇಳ್ತದೆ ವಿಜ್ಡಮ್, ಅದು ವಿವೇಚನೆ ಮೇಲೆ ಕೆಲಸ ಮಾಡ್ತಾರೆ. ಆದರೆ ಅವರು ಕೂಡ ವಿದ್ಯಾವಂತರು ಆಗಬೇಕು. ಅದಕ್ಕೆ ಗ್ರಾಮಾಂತರ ಪ್ರದೇಶದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಬಹಳ ಜನ ಇತ್ತೀಚೆಗೆ ಏನಾಗ್ಬಿಟ್ಟದ ಹೇಳಿದ್ನಲ್ಲ ನಾನು, ಕಮರ್ಷಿಯಲ್ ಅಂದ್ರೆ ಏನು, ಮಟೀರಿಯಲಿಸ್ಟಿಕ್ ಅಂದ್ರೆ ಬಿಡ್ರಿ, ನಂದು ಹತ್ತು ಗಂಟೆಗೆ ಏಳು ಮುಂಜಾನೆ ಎಂಟು ಗಂಟೆಗೆ ಶಾಲೆ ನಂದು, ಮಧ್ಯಾಹ್ನ ಒಂದೂವರೆಗೆ ಮುಗಿದೋಯ್ತು, ಎರಡು ಪಾಠ ಹೇಳಿಬಿಟ್ರೆ ಮುಗಿದೋಯ್ತು ಅಂದ್ರಲ್ಲ. ಕೆಲವೊಂದು ಸಾರಿ ಗ್ರಾಮಾಂತರ ಪ್ರದೇಶದಲ್ಲಿ ಡ್ರಾಪ್ಔಟ್ ಸ್ಟೂಡೆಂಟ್ಸ್ ಇರ್ತಾರೆ. ಯಾವ್ಯಾವುದೋ ಕಾರಣಕ್ಕಾಗಿ ತಂದೆ ತಾಯಿಗಳ ಆರ್ಥಿಕ ಪರಿಸ್ಥಿತಿನೋ, ತಂದೆ ತಾಯಿಗಳ ಬೇರೆ ಬೇರೆ ಸಮಸ್ಯೆಗಳಿಗೂ ಮಕ್ಕಳು ಡ್ರಾಪ್ಔಟ್ ಆಗಿಬಿಡ್ತಾರೆ. ಆ ಡ್ರಾಪ್ಔಟ್ ಮಕ್ಕಳನ್ನು ಕಲಿಸ್ಬೇಕಾಗತ್ತೆ. ಕೆಲವು ಬುದ್ಧಿಯ ಅಂದರೆ ಸ್ವಲ್ಪ ಹಾರ್ಡ್ ಲರ್ನಿಂಗ್ ಇರ್ತದೆ ಕೆಲವು ಜನರಿಗೆ, ಒತ್ತಿ ಒತ್ತಿ ಹೇಳಬೇಕಾಗ್ತದೆ, ತಿಳಿಸಿ ಹೇಳಬೇಕಾಗ್ತದೆ. ಅಂದಾಗ ಮಾತ್ರ ಅವ್ರು ತಿಳ್ಕೊಳ್ತಾರೆ. ಅಂಥವ್ರನ್ನ ತಿಳಿಸಿ ಹೇಳುವಂಥ ಸ್ವಲ್ಪ ಕೆಲಸ ಪ್ರಾಥಮಿಕ ಶಿಕ್ಷಕರದೈತೆ. ಅಷ್ಟರೊಳಗೆ ಹೈಸ್ಕೂಲ್ಗೆ ಹೋದ ಕೂಡಲೇ ಅವರು ಸೂಟ್ ಬೂಟ್ ಹಾಕೊಂಡು ಹೋಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲೇ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಗಿಬಿಟ್ಟಿರುತ್ತೆ. ಬಹುತೇಕ ನೈಂಟಿ ನೈನ್ ಪರ್ಸೆಂಟು ಅವರು ಸ್ವಯಂ ಕಾಲಿನಲ್ಲಿ ನಿಂತ್ಕೊಂಡಿರ್ತಾರೆ ವಿದ್ಯಾರ್ಥಿಗಳು. ಇಲ್ಲಿ ಹಾಗಲ್ಲ, ನೀವೇ ಎಲ್ಲ ಮಾಡಬೇಕು. ಅದರಲ್ಲಿ ನಮ್ಮ ಸಹೋದರಿ ಶಿಕ್ಷಕಿಯರ ಪಾತ್ರ ಬಹಳ ಪಾತ್ರ ಇದೆ. ಹೀಗಾಗಿ ನಮ್ಮ ದೇಶದಲ್ಲಿ ಇವತ್ತು ವಿದ್ಯಾವಂತರ ಸಂಖ್ಯೆ ಸಾಕಷ್ಟು ಆಗಿದೆ. ಸುಮಾರು ಎಪ್ಪತ್ತು ಆರು ಎಪ್ಪತ್ತೇಳು ಪರ್ಸೆಂಟು ಸಾಕ್ಷರತೆ ಪ್ರಮಾಣ ಆಗಿದೆ. ಮತ್ತು ಅದರ ಜೊತೆಗೆ ವಿಚಾರ ಮತ್ತು ವಿವೇಕ, ವಿಜ್ಡಮ್ ಅಂತ ಏನು ಕರಿತೇವೆ, ಅದು ಬೆಳಿಬೇಕು. ಎಜುಕೇಶನ್ ಬೇರೆ, ವಿಜ್ಡಮ್ ಬೇರೆ. ಅಂದರೆ ಎಜುಕೇಶನ್ನು ಓದು ಬರಹ ಬರೀಲಿಕ್ಕೆ ಓದಲಿಕ್ಕೆ ಮಾತ್ರ. ಅದರರ್ಥ ಓದಕ್ಕೆ ಬರೋದಿಲ್ಲ ಮನುಷ್ಯನಿಗೆ, ಬರೆಯಕ್ಕೆ ಬರೋದಿಲ್ಲ ಅಂದ ಕೂಡಲೇ ಅವನು ಬುದ್ಧಿವಂತ ಅಲ್ಲ ಅಂತಲ್ಲ. ವಿವೇಚನೆ ಬಹಳ ಮುಖ್ಯ, ವಿಸ್ಡಮ್. ಅದಕ್ಕೆ ಈ ಅಕ್ಷರ ಜೊತೆಗೆ ವಿಸ್ಡಮ್ ಬೆಳೀಲೇಬೇಕು, ವಿವೇಕ ಬೆಳೀಲೇಬೇಕು. ಅದನ್ನು ಶಿಕ್ಷಕರು ಕಲಿಸ್ಕೊಡ್ಬೇಕು. ಅದು ಸಂಸ್ಕಾರ, ಮನುಷ್ಯ ಯಾವ ಥರ ಬದುಕಬೇಕು ಅಂತ ಹೇಳಿ. ನೋಡಿ, ನಮ್ಮ ದೇಶದಲ್ಲಿ ಸಾಕ್ಷರತೆಯ ಪ್ರಮಾಣ ಎಪ್ಪತ್ತೈದು ವರ್ಷದ ಹಿಂದೆ ಹನ್ನೆರಡು ಪರ್ಸೆಂಟ್ಗಿಂತ ಕಡಿಮೆ ಇತ್ತು. ಹಳ್ಳಿಗಳಲ್ಲಿ ಆರು ಪರ್ಸೆಂಟ್ ಇದ್ದರೆ ನಮ್ಮ ನೈಜಾಮ್ ಪ್ರದೇಶ, ಕೆಲವು ಹಿಂದುಳಿದಂಥ ಪ್ರದೇಶದಲ್ಲಿ ಕೇವಲ ತ್ರೀ ಟು ಫೋರ್ ಪರ್ಸೆಂಟು ಇರಲಿಲ್ಲ. ಅದರಲ್ಲಿ ನಮ್ಮಂಥ ತಾಲೂಕಿನಲ್ಲಿ ಎರಡು ಮೂರು ಪರ್ಸೆಂಟ್ ವಿದ್ಯಾವಂತರು ಇರಲಿಲ್ಲ. ಒಂದು ಪತ್ರ ಯಾರಾದರೂ ಬರೆದಿದ್ರೆ, ಲೆಟರ್ ಬರೆದಿದ್ರೆ, ಅಥವಾ ಯಾವುದೇ ವ್ಯವಹಾರದ ಕಾಗದ ಪತ್ರಗಳನ್ನು ನೋಡಬೇಕಾಗಿದ್ರೆ ಅವರು ಬೇರೆಯವ್ರನ್ನ ಹುಡುಕೊಂಡು ಹೋಗಿ ಓದಿಸ್ಬೇಕಾಗ್ತದೆ, ಊರು ಊರು ಹೋಗಿ. ಸಾಕ್ಷರತೆ ಇರಲಿಲ್ಲ. ಅಂತ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವೆಲ್ಲ ಬಂದಿದ್ದೇವೆ. ಆದರೆ ಸುದೈವದಿಂದ ಪ್ರಜಾಪ್ರಭುತ್ವ ಬಂದ ಮೇಲೆ ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗ್ತಾ ಬಂದಿದೆ. ಒಂದು ಎಪ್ಪತ್ತೈದು ಪರ್ಸೆಂಟ್ ಇವತ್ತು ಬಂದು ತಲುಪಿದ್ದೇವೆ. ಇನ್ನೂ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜನ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ವಿಚಾರಗಳನ್ನು ಕಲಿಸ್ತಾರೆ.
ಅದು ಬಹಳ ದೊಡ್ಡ ವಿದ್ಯೆ ಆಚಾರ ವಿಚಾರ. ಅಕ್ಷರ ಕಲಿಯೋದಕ್ಕಿಂತ ಮುಖ್ಯ ಆಚಾರ ವಿಚಾರ. ಯಾಕಂದ್ರೆ ಅಕ್ಷರಗಳು ಬೇರೆ ಬೇರೆ ಭಾಷೆಗಳು ನಮ್ಮ ವಿಶ್ವಾದ್ಯಂತ ಸಾವಿರಾರು ಭಾಷೆಗಳಿದ್ದಾವೆ, ಸಾವಿರಾರು ಅಕ್ಷರಗಳಿದ್ದಾವೆ, ಸಾವಿರಾರು ಓದು ಬರಹಗಳನ್ನು ತಿಳ್ಕೊಬೇಕಾಗ್ತದೆ. ಬೇರೆ ಬೇರೆ ಇರ್ತದೆ, ಆದ್ರೆ ಆಚಾರ ವಿಚಾರ ಒಂದೇ ಇರ್ತದೆ. ಹೇಗೆ ನಡ್ಕೋಬೇಕು ನಾವು, ಹೇಗೆ ಮಾತಾಡಬೇಕು ಅನ್ನೋದು. ಭಾಷೆ ಬೇರೆ ಇರ್ಬೋದು, ಆದರೆ ಆಚಾರ ವಿಚಾರವನ್ನು ಕಲಿಸೋದು ಮಗುವಿಗೆ ತಾಯಿ. ತಾಯಿ ಆದ ನಂತರ ತಕ್ಷಣವೇ ವಿದ್ಯೆಯನ್ನು ಕಲಿಸಿದ್ದವರು ಶಿಕ್ಷಕ. ವಿದ್ಯೆ ಬೇಕಾ ಬೇಕೀಗ. ವಿದ್ಯೆ ಇಲ್ದಿದ್ರೆ ಮನುಷ್ಯ ಬದುಕಲಿಕ್ಕೆ ಆಗ್ಲಿಲ್ಲ, ಅನಾಗರಿಕ ಆಗ್ತಾನೆ. ಅನಾಗರಿಕ ಆಗ್ಬೇಕಾಗ್ತದೆ. ಇವತ್ತು ವಿಶ್ವ ಬಹಳಷ್ಟು ಬೆಳೆದಿದೆ, ವಿಚಾರ ಬೆಳೆದಿದ್ದೇವೆ, ಎಲ್ಲ ವಿಷಯಗಳಲ್ಲಿ ಬಹಳಷ್ಟು ಪರಿಣಿತರಿದ್ದಾರೆ. ಹೀಗಾಗಿ ವಿದ್ಯಾಕ್ಷೇತ್ರ ಬೆಳೆದಿದ್ದರಿಂದನೇ ಇವತ್ತು ಎಲ್ಲ ವಿಚಾರದಲ್ಲಿ ಮನುಷ್ಯ ಈ ವಿಶ್ವವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡನ ಮತ್ತು ಬಾಹ್ಯಾಕಾಶದಲ್ಲಿ ಏನು ನಡೀತಿದೆ ಅಂತ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ದೊಡ್ಡ ಪಾತ್ರ ಶಿಕ್ಷಕರು, ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಹಂತದ ಶಿಕ್ಷಕರು. ನಿಮ್ಮ ಕೆಲಸ ಬಹಳ ಮುಖ್ಯ. ಒಬ್ಬ ಮನುಷ್ಯನನ್ನ ಒಬ್ಬ ಒಳ್ಳೆಯ ಮನುಷ್ಯನಾಗಿ ನಿರ್ಮಾಣ ಮಾಡಬೇಕಾಗಿದ್ದರೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಶಿಕ್ಷಕ ವೃತ್ತಿ ಎಂದು ಕಮರ್ಷಿಯಲ್ ಆಗಬಾರ್ದು, ಅಂದರೆ ವ್ಯಾಪಾರೀಕರಣ ಆಗಬಾರ್ದು, ಲೆಕ್ಕ ಹಾಕಬಾರ್ದು. ಇದಕ್ಕೆ ವಿದ್ಯಾಕ್ಕೆ ಶ್ರೇಷ್ಠ ದಾನ ಅಂತ ಕರಿತೀವಿ ನಾವು. ಅನ್ನದಾನ, ವಿದ್ಯಾದಾನ ಬಹಳ ದೊಡ್ಡ ದಾನ.